ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ನಾನು ಅದ್ಭುತವಾದ ನೂಡಲ್ಸ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಚಿಕನ್ ನೂಡಲ್. ಈ ಥರ ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡಿಕೊಂಡ್ರೆ ಆಯಿತು. ಚಿಕನ್ ತಗೊಬಂದರೆ ನೀವು ಇದೇ ಥರ ಟ್ರೈ ಮಾಡಿ. ದಿನ ಒಂದೇ ಥರದ ಅಡುಗೆ ತಿನ್ನೋದಕ್ಕಿಂತ ಈ ಥರ ಒಂದ್ಸರಿ ಚಿಕನ್ ತಂದರೆ ಎರಡು ಮೂರು ಥರದ ಐಟಮನ್ನು ಮಾಡ್ಕೋಬೋದು. ಅದಕ್ಕಾಗಿ ಬೇರೆ ತೊಗೊಂಡು ಬರಬೇಕು ಅಂತ ಏನಿಲ್ಲ. ಇದನ್ನು ಮ್ಯಾರಿನೇಟ್ ಮಾಡಬೇಕು, ಹಾಗಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಕಟ್ ಮಾಡಿ ಇಟ್ಕೊಂಡ ಚಿಕನನ್ನು ಸ್ವಲ್ಪ ನೀರಿಲ್ಲದೆ ಬತ್ತಿಸ್ಕೊಳ್ಬೇಕು. ನಾನಿಲ್ಲಿ ಚಿಲ್ಲಿ ಸಾಸನ್ನು ಹಾಕೊಳ್ತಾ ಇದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ವೈಟ್ ವಿನಿಗರನ್ನು ಹಾಕೊಳ್ತೀನಿ ಒಂದು ಅರ್ಧ ಚಮಚದಷ್ಟು. ಸೋಯಾ ಸಾಸ್ ಒಂದು ಚಮಚದಷ್ಟು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಪೆಪ್ಪರ್ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಪಿಂಕ್ ಸಾಲ್ಟನ್ನು ಬಳಸ್ತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒನ್ ಅವರ್ ಮ್ಯಾರಿನೇಟ್ ಮಾಡಿ ಇಡೋಣ. ಚಿಕನ್ ನೂಡಲ್ಸ್ ಮಾಡ್ಕೊಳ್ಳಲು ಹಕ್ಕ ನೂಡಲ್ಸನ್ನು ತಗೊಂಡಿದ್ದೀನಿ. ಇದು ವೆಜಿಟೇಬಲ್ಸ್ ಕೂಡ ಇರುತ್ತೆ ಸ್ವಲ್ಪ, ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ. ಇದು ಗ್ರಾಮ್ ಲೆಕ್ಕದಲ್ಲಿ ಹೇಳೋದಾದ್ರೆ ನೈನ್ ಹಂಡ್ರೆಡ್ ಗ್ರಾಮ್ ಇದೆ. ಆಲ್ರೆಡಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಚೆಂದ ನೀರು ಕುದೀತಾ ಇದೆ. ನೂಡಲ್ಸ್ ಅನ್ನು ಹಾಕೊಳ್ಳೋಣ ಈಗ. ತುಂಬಾ ಚೆನ್ನಾಗಿರುತ್ತೆ ಈ ಚಿಕನ್ ನೂಡಲ್ಸ್. ಚಂದ ಎಲ್ಲ ಅರಳಿದ ಮೇಲೆ ತಗೊಂಡ್ರೆ ಆಯ್ತು. ಇದು ಬಿಸಿ ಇರುವಾಗ ನೂಡಲ್ಸ್ ಮಾಡ್ಕೊಳಕ್ ಆಗಲ್ಲ. ಸ್ವಲ್ಪ ಚೆನ್ನಾಗಿ ಬೇಯಿಸಿದ ಮೇಲೆ ತೆಗೆದು ತಣ್ಣನೆನ ನೀರಿಗೆ ಹಾಕಿ ಇಟ್ಕೋಬೇಕು. ಇದನ್ನು ತೆಗ್ದಾದ ಮೇಲೆ ತಣ್ಣಗಿರುವ ನೀರಿಗೆ ಹಾಕಿ ಒಂದ್ಸರಿ ತೊಳ್ಕೋಬೇಕು. ನೂಡಲ್ಸ್ ಎಲ್ಲ ಚಂದ ಅರಳ್ಕೊಂಡಿದೆ. ಇವಾಗ ಇದನ್ನ ತೂತ ಇರುವ ಒಂದು ಪಾತ್ರೆಗೆ ತಗೊಳ್ಳೋಣ. ಈಗ ತೂತ ಇರುವ ಪಾತ್ರಕ್ಕೆ ನೂಡಲ್ಸ್ ಅನ್ನು ತಗೊಂಡ್ರೆ ಆಯ್ತು. ಜಾಸ್ತಿ ಹೊತ್ತೇನು ನೀರಲ್ಲಿ ಬಿಡುವ ಅವಶ್ಯಕತೆ ಇಲ್ಲ. ನೀರು ಕಾದ ಮೇಲೆ ಒಂದು ಐದು ನಿಮಿಷಕ್ಕೆಲ್ಲ ಅರಳ್ಕೊಳ್ಳುತ್ತೆ. ಇದು ಮಾಡೋದು ತುಂಬಾ ಸುಲಭ ಇದೆ ಇದು. ಇವಾಗ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕೊಂಡ್ರೆ ಆಯ್ತು. ಈ ತರ ನೀರು ಹಾಕೊಳ್ಳೋದ್ರಿಂದ, ತಣ್ಣೀರು ಹಾಕೊಳ್ಳೋದ್ರಿಂದ ಬಿಡಿ ಬಿಡಿಯಾಗಿ ಚೆನ್ನಾಗಾಗುತ್ತೆ ನೂಡಲ್ಸ್ ಅಂತ. ನೂಡಲ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡದಾದ ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ದಪ್ಪ ತಳದೇ ಇಟ್ಕೊಳ್ಳಿ, ಚೆನ್ನಾಗಾಗುತ್ತೆ. ಬಾಣಲಿ ಬಿಸಿಯಾಗಿದೆ. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬಿಸಿಯಾಗಲಿ. ಬಿಸಿಯಾಗಿದೆ. ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಂದ ಫ್ರೈ ಮಾಡ್ಕೊಳ್ಳೋಣ. ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನನ್ನು, ಅದನ್ನು ಹಾಕೊಳ್ತಾ ಇದ್ದೀನಿ.
ಚಿಕನ್ ಚಂದ ಫ್ರೈ ಆಗಬೇಕು. ಚಿಕನ್ ಚಂದ ಫ್ರೈ ಆಗಿದೆ ನೂಡಲ್ಸಿಗೆ. ಸೈಡಿಗೆ ತಕೊಳ್ಳೋಣ. ಎಣ್ಣೆಗೆನೆ ಎರಡು ಮೊಟ್ಟೆ ಹಾಕೊಳ್ತಾ ಇದ್ದೀನಿ. ಮೊಟ್ಟೆನ ಈ ಥರ ರಫಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಹಸಿಮೆಣಸಿನಕಾಯಿಯನ್ನು ಹಾಕೊಂಡಿದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಹಾಕೋಬಹುದು. ಒಂದು ಕ್ಯಾರೆಟ್ ಅನ್ನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೊಂಡಿದ್ದೀನಿ. ಒಂದು ಮೂರು ನಿಮಿಷ ಮೊಟ್ಟೆಯನ್ನು ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಕುಕ್ ಮಾಡ್ಕೊಳ್ಳೋದು ಬೇಡ ತರಕಾರಿನ. ಈ ತರ ಫ್ರೈ ಆಗಲಿ. ತರಕಾರಿ ಹಾಕಿದ ಮೇಲೆ ಎರಡು ನಿಮಿಷ ಹೈ ಫ್ಲೇಮ್ ಅಲ್ಲಿ ಇಟ್ಕೊಳ್ಬೇಕು. ಕ್ಯಾರೆಟ್ ಫ್ರೈ ಆಗಿದೆ. ಒಂದು ಕಪ್ ಕ್ಯಾಬೇಜ್ ಅನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ ಅನ್ನ ಉದ್ದ ಉದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಂದ ಫ್ರೈ ಮಾಡ್ಕೊಳ್ಳೋಣ ಹೈ ಫ್ಲೇಮ್ ಅಲ್ಲಿ. ಒಂದು ಅರ್ಧ ಬೆಂದ್ರೆ ಸಾಕು ಇದು. ಸಮಯದಲ್ಲಿ ಒಂದು ಚಮಚ ಪೆಪ್ಪರ್ ಪೌಡರ್ ಅನ್ನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಇವಾಗ ಹಾಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೈ ಫ್ಲೇಮ್ ಅಲ್ಲೇ ಇರಲಿ, ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಚಂದ ಫ್ರೈ ಮಾಡ್ಕೊಳ್ಳೋಣ. ಚಿಕನ್ ಹಾಕಿದ ಮೇಲೆ ಕೂಡ ಎರಡು ನಿಮಿಷ ಹೈ ಫ್ಲೇಮ್ ಇರಲಿ. ರೆಡಿ ಮಾಡಿ ಇಟ್ಕೊಂಡ ನೂಡಲ್ಸ್ ಅನ್ನು ಹಾಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಚಿಕನ್ ನೂಡಲ್ ರೆಡಿ ಆಯಿತು. ನೀವು ನಿಮ್ಮ ಮನೇಲಿ ಒಂದ್ಸರಿ ತಪ್ಪದೆ ಟ್ರೈ ಮಾಡಿ. ಚಿಕನ್ ತಿನ್ನದವರು ಬರೀ ಎಗ್ ಹಾಕಿ ಮಾಡ್ಕೋಬಹುದು, ಅಥವಾ ಎಗ್ ಚಿಕನ್ ಎರಡೂ ತಿನ್ನದವರು ವೆಜಿಟೇಬಲ್ ಹಾಕಿ ಮಾಡ್ಕೋಬಹುದು. ಇದೇ ಮೆಥಡ್ ಅಲ್ಲಿ ತುಂಬಾ ಸೂಪರ್ ಆಗಿರುತ್ತೆ. ತರಕಾರಿನ ಮಾತ್ರ ಜಾಸ್ತಿ ಕುಕ್ ಮಾಡಿದ್ರೆ ಚೆನ್ನಾಗಿರಲ್ಲ. ಸರ್ವ್ ಮಾಡ್ಕೊಳ್ಳೋಣ ಈಗ. ಫೈನಲ್ ಆಗಿ ಚಿಕನ್ ನೂಡಲ್ಸ್ ರೆಡಿ ಆಗಿದೆ. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಸೂಪರ್ ಆದ ಚಿಕನ್ ನೂಡಲ್ಸ್ ರೆಡಿ ಆಗಿದೆ. ವೆಜಿಟೇಬಲ್ಸ್ ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ತುಂಬಾ ಅದ್ಭುತವಾಗಿರುತ್ತೆ. ಎಗ್ ಕೂಡ ಸೇರಿಸಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ತಪ್ಪದೆ ನಿಮ್ಮ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು ಹೇಗೆ ಬಂತು ಅಂತ.